ಕುರಿಗಳು ಹಾಗೂ ಕೋಳಿಗಳ ಮೇಲೆ ಚಿರತೆಯೊಂದು ಭೀಕರ ದಾಳಿ ನಡೆಸಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸಿಗೆಹಡ್ಲು ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಏಕಾಏಕಿ ಚಿರತೆ ಕುರಿಗಳ ಮೇಲೆ ದಾಳಿ ಮಾಡಿದ್ದು, ಎರಡು ಕುರಿಗಳನ್ನ ಬಲಿ ಪಡೆದಿದೆ. ರೈತ ಮಂಜುನಾಥ್ ಎಂಬುವರಿಗೆ ಸೇರಿದ ಕುರಿ ಕೋಳಿಗಳ ಮೇಲೆ ಚಿರತೆ ಭೀಕರ ದಾಳಿ ನಡೆಸಿದೆ. ರೈತ ಮಂಜುನಾಥ್ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹ ಮಾಡಿದ್ದಾರೆ.
ನನಗೆ ತಿಳಿದು ಹೇಳ್ದಂಗ ನನಗೆ ಗೊತ್ತೇ ಇಲ್ಲ.
ಈಗ ಬರಲ್ಲ ಮತ್ತೆ ಅದು ಜೀವನ ಮತ್ತೆ ಊಟ ಆಗ್ತದೆ. ಹಚ್ಚಿದೇನು 3 ಗಂಟೆಗೆ.
Suddi 18 ಸದಾ ನಿಮ್ಮೊಂದಿಗೆ.